ನಮಸ್ತೆ. ಇವತ್ತಿನ ಒಂದು ತರಗತಿಯಲ್ಲಿ ನಮಗೆ ಸಮಾಜ ವಿಜ್ಞಾನ ಶಿಕ್ಷಕರಾಗಿ ನಾವು ಆಯ್ಕೆ ಆಗಬೇಕು ಅಂತ ಅಂದಾಗ ಅನೇಕ ಒಂದು ವಿಷಯಗಳನ್ನು ನಾವು ಅಧ್ಯಯನ ಮಾಡಬೇಕು. ಅದರಲ್ಲಿ 7ನೇ ತರಗತಿಯ ಇತಿಹಾಸದ ಕೆಲವೊಂದು ಪ್ರಶ್ನೆಗಳನ್ನು ಏನು ಪಠ್ಯಾಧಾರಿತ ಮೌಲ್ಯಾಂಕನದ ಆಧಾರದ ಮೇಲೆ ಇರ್ತಕ್ಕಂಥ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಯಾವುದೇ ವಿಷಯವನ್ನು ನೆಗ್ಲೆಕ್ಟ್ ಮಾಡೋದು ಬೇಡ, ಹಾಗಾಗಿ ತಿಳ್ಕೊಳ್ತಾ ಹೋಗೋಣ. ಇದು ಎಲ್ಲ ರೀತಿಯ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಕೂಡ ಹೆಲ್ಪ್ಫುಲ್ ಆಗಿರ್ತಕ್ಕಂಥ ವಿಡಿಯೋವನ್ನು ಕೊನೆವರೆಗೂ ನೋಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋವನ್ನು ನೋಡುವುದಾಗಿ ಹೇಳಿ ಅಂತ ಹೇಳ್ತಾ, ಮೊದಲಿಗೆ ಜಗತ್ತಿನ ಪ್ರಮುಖ ಘಟನೆಗಳು ಅಂತ ತಗೊಂಡಾಗ ಕ್ರೈಸ್ತ ಧರ್ಮದ ಪರಮಗುರುಗಳನ್ನು ಹೀಗೆಂದು ಕರೆಯುತ್ತಾರೆ ಅಂತ ಇದೆ. ಸೊ ಕ್ರೈಸ್ತ ಧರ್ಮದ ಪರಮಗುರುಗಳನ್ನು ಪೋಪರು ಎಂದು ಕರೆಯುತ್ತಾರೆ. ಡೈರೆಕ್ಟ್ ಆನ್ಸರ್ ಹೇಳ್ತಾ ಇದ್ದೀನಿ. ಯಾಕೆ ಪೋಪರು ಅಂತ ಹೇಳ್ತಾರೆ ಅಂತಂದರೆ, ಈ ರೋಮ್ ಸಾಮ್ರಾಜ್ಯದಲ್ಲಿ ಕ್ರೈಸ್ತ ಧರ್ಮದ ಪರಮಗುರುಗಳನ್ನು ಪೋಪರು ಅಂತ ಕರೆದ್ರು ಅಂತಕ್ಕಂಥದ್ದು ಮಾಹಿತಿ ನಮಗೆ ಗೊತ್ತಿರಬೇಕು. ನೆಕ್ಸ್ಟ್, ಖಲೀಫರು ಅಂದ್ರೆ ಯಾರು ಹಾಗಾದ್ರೆ ಅಂತಂದರೆ ಮೊಹಮ್ಮದರ ಉತ್ತರಾಧಿಕಾರಿಗಳು. ಮೊಹಮ್ಮದರ ಉತ್ತರಾಧಿಕಾರಿಗಳನ್ನು ಖಲೀಫರು ಅಂತ ಹೇಳಿ ಕರೀತಾರೆ. ಮೊಹಮ್ಮದ್ ರ ಉತ್ತರಾಧಿಕಾರಿಗಳು. ನೆಕ್ಸ್ಟು ಮೊಹಮ್ಮದರು ಯಾರು ಹಾಗಾದರೆ? ಸೊ ಮೊಹಮ್ಮದರು ಯಾರು ಅಂತಂದಾಗ ಇಸ್ಲಾಂ ಧರ್ಮದ ಸ್ಥಾಪಕರನ್ನು ಮೊಹಮ್ಮದರು ಅಂತ ಹೇಳಿ ಕರೀತಾರೆ. ಇಸ್ಲಾಂ ಧರ್ಮದ ಸ್ಥಾಪಕ. ಪಾದ್ರಿಗಳು ಅಂತಂದರೆ ಚರ್ಚ್ನ ಧರ್ಮಗುರುಗಳನ್ನು ಪಾದ್ರಿಗಳು ಅಂತ ಹೇಳ್ತಾರೆ. ಮೊಹಮ್ಮದ್ ಪೈಗಂಬರರ ಸಂದೇಶಗಳನ್ನು ಈ ಗ್ರಂಥದಲ್ಲಿ ಸಂಗ್ರಹಿಸಲಾಗಿದೆ. ಯಾವ ಗ್ರಂಥದಲ್ಲಿ ಸಂಗ್ರಹಿಸಲಾಗಿದೆ? ಮೊಹಮ್ಮದ್ ಪೈಗಂಬರರ ಸಂದೇಶಗಳನ್ನು ಈ ಕುರಾನ್ ಅಂತಕ್ಕಂತಹ ಗ್ರಂಥ. B is the right answer. ಹಾಗಾದರೆ ಗುರು ಗ್ರಂಥ ಸಾಹೇಬ್ ಯಾವುದು? ಇದು ಸಿಖ್ಖರ ಧರ್ಮಗ್ರಂಥ. ಬೈಬಲ್ ಯಾವುದು? ಕ್ರಿಶ್ಚಿಯನ್ನರ ಒಂದು ಧರ್ಮಗ್ರಂಥ. ಭಗವದ್ಗೀತಾ ಹಿಂದೂಗಳ ಒಂದು ಧರ್ಮಗ್ರಂಥವಾಗಿರ್ತಕ್ಕಂಥದ್ದು. ಕಾಲಗತಿಯಲ್ಲಿ ಅವನತಿ ಕಂಡಂತಹ ಕುಬ್ಲಾಯ್ ಖಾನ್ ಸಾಮ್ರಾಜ್ಯವನ್ನು ಮತ್ತೊಮ್ಮೆ ಕಟ್ಟಿದವರು ಯಾರು ಅಂತ ಹೇಳಿದೆ. ಬಾಬರ್, ತೈಮೂರ್, ಚಂಗೀಸ್ ಖಾನ್, ಮಾವೋ ಸೆತುಂಗ್ ಅಂತ ಇದೆ. So which is the right answer here ಅಂತಂದಾಗ ನೋಡಿ, Timur is the right answer. ಯಾಕೆ ತೈಮೂರ್ ರೈಟ್ ಆನ್ಸರ್ ಅಂತಂದಾಗ, ತೈಮೂರ್ ಅಂತಕ್ಕಂಥವನು ಅವನು ಕ್ಯಾರೆಕ್ಟರ್ಲಿ ಅತಿ ಕ್ರೂರಿಯಾಗಿರ್ತಾನೆ. ಪರ್ಷಿಯಾ, ಇರಾಕ್, ಸಿರಿಯಾ, ಅಫ್ಘಾನಿಸ್ತಾನ್ ಹಾಗೂ ರಷ್ಯಾದ ಅನೇಕ ಭಾಗಗಳನ್ನು ಆಕ್ರಮಣ ಮಾಡಿ ಇವನು ಸಾಮ್ರಾಜ್ಯವನ್ನು ಕಟ್ತಾನೆ. ಸೊ ಕುಬ್ಲಾಯ್ ಖಾನನ ನಂತರ ಅವನ ಸಾಮ್ರಾಜ್ಯವನ್ನು ವಿಸ್ತರಿಸಿದ್ದು ಅಲ್ಲದೆ ಅದನ್ನು ಯಶಸ್ವಿಯಾಗಿ ನಡೆಸ್ಕೊಂಡೋದಂತಹ ಒಂದು ಹೆಸರು ತೈಮೂರ್ಗೆ ಸಲ್ತದೆ. ಆಟೋಮನ್ ಎಂಬ ಮಿಲಿಟರಿ ರಾಜ್ಯವನ್ನು ಕಟ್ಟಿದವರು ಅರಬ್ಬರು, ಪರ್ಷಿಯರು, ಗ್ರೀಕರು, ಟರ್ಕರು ಅಂತ ಹೇಳ್ತೀವಿ. ಸೊ ಇದು 10thಲ್ಲಿ ಕೂಡ ಇದೆ, ಅಟೋಮನ್ ಟರ್ಕರು ಅಂತ ಹೇಳಲಾಗುತ್ತೆ. ಸೊ ರೈಟ್ ಆನ್ಸರ್ ಯಾವುದು? ಟರ್ಕರು ಅಂತಕ್ಕಂಥದ್ದು. ಅರಬ್ಬರು, ಪರ್ಷಿಯನ್ನರು, ಗ್ರೀಕರು, ಟರ್ಕರು ಅಂತ ಹೋದಾಗ ಟರ್ಕರ್ ಏನಿದ್ದಾರೆ ಇವರು ಅಲೆಮಾರಿ ಜನಾಂಗಕ್ಕೆ ಸೇರಿದವರು. ಟರ್ಕರ ಮೂಲ ಸ್ಥಾನ ಬಂದು ಮಧ್ಯ ಏಷ್ಯಾದ ತುರ್ಕಿಸ್ತಾನ ಅಂತ ಹೇಳಿ. ಇವರು ಟರ್ಕರು ಇಸ್ಲಾಂ ಅನುಯಾಯಿಗಳಾಗ್ತಾರೆ, ಭಾರತದ ಮೇಲೆ ಕೂಡ ಆಕ್ರಮಣ ಮಾಡ್ತಾರೆ. ಹಾಗಾಗಿ ಅಟೋಮನ್ ಎಂಬ ಮಿಲಿಟರಿ ರಾಜ್ಯವನ್ನು ಕಟ್ಟಿದವರು ಟರ್ಕರು ಅಂತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ, ಚಂಗೀಸ್ ಖಾನ್ ಮೊಮ್ಮಗನ ಹೆಸರು ಇದಾಗಿದೆ. ಏನು ಹಾಗಾದರೆ ಚಂಗೀಸ್ ಖಾನನ ಮೊಮ್ಮಗನ ಹೆಸರು ಅಂತಂದಾಗ ಕುಬ್ಲಾಯ್ ಖಾನ್, ತೈಮೂರ್, ಬಾಬರ್, ಮಾವತ್ ಸೆತುಂಗ್. ಇಲ್ಲಿ ನಾಲ್ಕು ಆಪ್ಷನ್ಸನ್ನು ನೋಡಿದಾಗ ತೈಮರ್ನ ಹೆಸರನ್ನ ಹೇಳಿದ್ವಿ ಆಗ್ಲೇ. ಕುಬ್ಲಾಯ್ ಖಾನನ ನೆಕ್ಸ್ಟು ಏನು ಉತ್ತರಾಧಿಕಾರತ್ವವನ್ನು ತಗೊಂಡು ಇಲ್ಲಿ ಸಾಮ್ರಾಜ್ಯವನ್ನು ಕಟ್ಟಿದ ಅಂತ ಹೇಳಿದ್ವಿ. ಹಾಗಾದರೆ ಯಾವುದು ಆನ್ಸರ್ ಅಂತಂದಾಗ ಚಂಗೀಸ್ ಖಾನನ ಮೊಮ್ಮಗ ಕುಬ್ಲಾಯ್ ಖಾನ್. ನೆನ್ಪಿಟ್ಕೊಳ್ಳಿ, ಕುಬ್ಲಾಯ್ ಖಾನ್ ಅಂತ ಹೇಳಿ. ಚಂಗೀಸ್ ಖಾನನು ಮಂಗೋಲರನ್ನು ಒಂದುಗೂಡಿಸಿ ಸಾಮ್ರಾಜ್ಯವನ್ನು, ವಿಶಾಲವಾದ ಸಾಮ್ರಾಜ್ಯವನ್ನು ಕಟ್ತಾನೆ. ನೆಕ್ಸ್ಟ್ ಕುಬ್ಲಾಯ್ ಖಾನ್ ಬಂದು, ಚಂಗೀಸ್ ಖಾನನ ಮೊಮ್ಮಗನಾಗಿ ಬಂದಂಥ ಕುಬ್ಲಾಯ್ ಖಾನು ಚೀನಾ ದೇಶದ ಚಕ್ರವರ್ತಿಯಾಗಿ ಮೆರೀತಾನೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನೋಡ್ತಾ ಹೋದರೆ ಈ ನಗರವು ಪ್ಯಾಲೆಸ್ತೇನಿನ ರಾಜಧಾನಿಯಾಗಿದೆ. Kabul, Jerusalem, Baghdad, Vatican City. So which is the right answer here? Jerusalem. Jerusalem ಅಂತಕ್ಕಂಥದ್ದು ಇಲ್ಲಿನ ಒಂದು ಪ್ಯಾಲೆಸ್ತೇನಿನ ರಾಜಧಾನಿಯಾಗಿರ್ತಕ್ಕಂಥದ್ದು. ಸೊ ಪ್ಯಾಲೆಸ್ತೈನ್ ಅಂತಕ್ಕಂಥದ್ದು ಯಹೂದಿ, ಕ್ರೈಸ್ತ ಮತ್ತು ಮುಸಲ್ಮಾನರ ಪವಿತ್ರ ಸ್ಥಳವಾಗಿರ್ತಕ್ಕಂಥದ್ದನ್ನು ನೋಡ್ಬೋದು. ಯಹೂದಿ ಧರ್ಮೀಯರಿಗೆ, ಕ್ರೈಸ್ತರಿಗೆ, ಮುಸಲ್ಮಾನರಿಗೆ ಎಲ್ರಿಗೂ ಕೂಡ ಇದೊಂದು ಪವಿತ್ರ ಸ್ಥಳವಾಗಿದೆ. ಹಾಗಾಗಿನೇ ಅಲ್ಲಿ ಅಸ್ತಿತ್ವವನ್ನು ಸ್ಥಾಪಿಸೋದಕ್ಕೆ ಹಲವಾರು ಧರ್ಮದವರು ಹೋರಾಟ ಮಾಡ್ತಾ ಇರ್ತಾರೆ. ಇವುಗಳನ್ನೇ ಕ್ರುಸೇಡ್ಸ್ ಅಂತ ಹೇಳಿ ಕರೀತಾರೆ, ಧರ್ಮಯುದ್ಧ ಅಂತ ಹೇಳಿ ಕರೀತಾರೆ. ಈ ಬಾಗ್ದಾದಲ್ಲಿ ಅರಬ್ಬರು ಮಸೀದಿಯನ್ನು ನಿರ್ಮಾಣ ಮಾಡಿದ್ದನ್ನು ನೋಡ್ಬೋದು ಬಾಗ್ದಾದ್ನಲ್ಲಿ. ನೆಕ್ಸ್ಟ್, ಜಗತ್ತಿನ ಪ್ರಮುಖ ಧರ್ಮಗಳಲ್ಲಿ ಒಂದಾದ ಕ್ರೈಸ್ತ ಧರ್ಮವನ್ನು ಸ್ಥಾಪಿಸಿದವರು ಯೇಸು ಕ್ರಿಸ್ತ, ವರ್ಧಮಾನ ಮಹಾವೀರ, ಮೊಹಮ್ಮದ್ ಪೈಗಂಬರ, ಗುರುನಾನಕ್. ಇಲ್ಲಿ ಯೇಸು ಕ್ರಿಸ್ತ ಅಂತಕ್ಕಂಥದ್ದು ಕರೆಕ್ಟ್ ಆನ್ಸರ್ ಆಗಿರುತ್ತೆ. ಯಾಕೆ ಅಂತಂದಾಗ ನೋಡಿ ಇಲ್ಲಿ ಕ್ರೈಸ್ತ ಧರ್ಮವನ್ನು ಸ್ಥಾಪಿಸಿದಂಥವರು ಯೇಸು ಕ್ರಿಸ್ತ. ವರ್ಧಮಾನ ಮಹಾವೀರ ಜೈನ ಧರ್ಮದ 24ನೆಯ ತೀರ್ಥಂಕರರಾಗಿರ್ತಾರೆ. ಮೊಹಮ್ಮದ್ ಪೈಗಂಬರರು ಇಸ್ಲಾಂ ಧರ್ಮವನ್ನು ಸ್ಥಾಪಿಸ್ತಾರೆ. ಇಸ್ಲಾಂ ಧರ್ಮದ ಪ್ರವಾದಿ ಅಂತ ಹೇಳಿ ಹೆಸರು ತಗೊಂತಾರೆ. ಸಿಖ್ಖರ ಗುರು ಗುರುನಾನಕ್, ಗುರು ಗ್ರಂಥ ಸಾಹೇಬು ಅಂತಕ್ಕಂಥದ್ದು ಇವರ ಗ್ರಂಥವಾಗಿರುತ್ತೆ. ಇಸ್ಲಾಂ ಧರ್ಮವನ್ನು ಸ್ಥಾಪಿಸಿದವರು ಯೇಸು ಕ್ರಿಸ್ತ, ಮೊಹಮ್ಮದ್ ಪೈಗಂಬರು, ದಲೈಲಾಮಾ, ಖಲೀಫರು ಅಂತ ಹೇಳಿ. ಸೊ ರೈಟ್ ಆನ್ಸರ್ ಮೊಹಮ್ಮದ್ ಪೈಗಂಬರ್, ಇಸ್ಲಾಂ ಧರ್ಮವನ್ನು ಸ್ಥಾಪಿಸಿದಂಥವರು. ಯೇಸು ಕ್ರಿಸ್ತನ ಬೋಧನೆಗಳನ್ನು ಒಳಗೊಂಡ ಕ್ರೈಸ್ತ ಧರ್ಮದ ಪವಿತ್ರ ಗ್ರಂಥ ಇದಾಗಿದೆ ಅಂತ ಇದೆ. ಸೊ ಯಾವುದು ಅಂತ ಹೋದಾಗ ಭಗವದ್ಗೀತಾ, ಕುರಾನ್, ಬೈಬಲ್, ಗ್ರಂಥ ಸಾಹೇಬ್ ಅಂತ ಇದೆ. ಇದರಲ್ಲಿ ರೈಟ್ ಆನ್ಸರ್ ಯಾವುದು ಅಂತಂದಾಗ ನೋಡಿ, ಬೈಬಲ್ ಅಂತಕ್ಕಂಥದ್ದು ರೈಟ್ ಆನ್ಸರ್ ಆಗಿರುತ್ತೆ, ಬೈಬಲ್. ಯೇಸು ಕ್ರಿಸ್ತನ ತಾಯಿ ಹೆಸರು, ಯೇಸು ಕ್ರಿಸ್ತನ ತಾಯಿ ಹೆಸರು ಇದಾಗಿದೆ ಅಂತಂದಾಗ ನೋಡಿ, ಮರ್ಲಿನ್, ಮೋಸಸ್, ಸಮೀನಾ, ಮೇರಿ. ಯೇಸು ಕ್ರಿಸ್ತನ ತಾಯಿ ಹೆಸರು ಮೇರಿ ಅಂತಕ್ಕಂಥದ್ದು, ಮೇರಿ ಅಂತಕ್ಕಂಥದ್ದು ರೈಟ್ ಆನ್ಸರ್. ಅಮೀನಾ ಯಾರು ಅಂತಂದಾಗ ಮೊಹಮ್ಮದರ ತಾಯಿ. ಇಲ್ಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿ ಅಂತ ಇದೆ. ಬೆತ್ಲಹೇಮ್ನಲ್ಲಿ ಜನಿಸಿದ ಕ್ರೈಸ್ತ ಧರ್ಮದ ಸ್ಥಾಪಕರು ಯಾರು ಅಂತಂದಾಗ ಯೇಸು ಕ್ರಿಸ್ತ. ಯೇಸು ಕ್ರಿಸ್ತ. ಯೇಸು ಕ್ರಿಸ್ತ ಕ್ರೈಸ್ತ ಧರ್ಮದ ಸ್ಥಾಪಕ. ಇಟಲಿಯ ರೋಮ್ ನಗರದಲ್ಲಿರುವ ಪ್ರಸಿದ್ಧ ಚರ್ಚ್ ಯಾವುದು ಅಂತಂದಾಗ ಕ್ಯಾಥೋಲಿಕ್ ಚರ್ಚು, ಕ್ಯಾಥೋಲಿಕ್ ಚರ್ಚು. ಯಾಕೆ ಪೆನ್ನಲ್ಲೇನೋ ಸಮಸ್ಯೆ ಇದೆ? ಪೈಗಂಬರ್ ಎಂದರೆ ದೇವರ ಡ್ಯಾಶ್ ಅನ್ನು ಸಾರುವವರು, ಸಂದೇಶವನ್ನು ಸಾರ್ತಕ್ಕಂಥವ್ರು. ಸಂದೇಶ. ನೆಕ್ಸ್ಟ್, ಮೊಹಮ್ಮದರ ಉತ್ತರಾಧಿಕಾರಿಗಳನ್ನು ಏನನ್ನುವರು ಅಂತ ಹೇಳಿದೆ. ಮೊಹಮ್ಮದರ ಉತ್ತರಾಧಿಕಾರಿಗಳನ್ನು ಖಲೀಫಾ ಎನ್ನುವರು, ಖಲೀಫಾ, ಖಲೀಫಾ ಎನ್ನುವರು. ನೆಕ್ಸ್ಟ್, ಇಟಲಿಯ ಡ್ಯಾಶ್ ನಗರವು ಕ್ರೈಸ್ತರ ಮುಖ್ಯ ಧಾರ್ಮಿಕ ಕೇಂದ್ರವಾಗಿ ಬೆಳೆಯಿತು. ರೋಮ್ ನಗರ, ರೋಮ್ ನಗರ.
ಪ್ರವಾದಿಯವರು ಮೆಕ್ಕಾದಿಂದ ಮದೀನಾಕ್ಕೆ ಹೋದ ವರ್ಷದಿಂದಲೇ ಮುಸಲ್ಮಾನರ ಡ್ಯಾಶ್ ಶಕೆ ಪ್ರಾರಂಭವಾಯಿತು. ಹಿಜಿರಾ. ಹಿಜಿರಾ. ಮೆಕ್ಕಾದಿಂದ ಮದೀನಾಕ್ಕೆ ಮೊಹಮ್ಮದರು ಪ್ರಯಾಣವನ್ನು ಬೆಳೆಸ್ತಾರೆ. ಆ ಒಂದು ಹೋದ ವರ್ಷದಿಂದಲೇ ಮುಸಲ್ಮಾನರಿಗೆ ಒಂದು ಹಿಜಿರಾ ಶಕೆ ಆರಂಭವಾಗುತ್ತೆ. ಯೇಸು ರಾಜದ್ರೋಹಿ ಎಂಬ ತಪ್ಪು ಹೊರಿಸಿ ಅವರನ್ನು ಡ್ಯಾಶ್ ಶಿಲುಬೆಗೆ ಹೇರಿಸಿದರು. ಮೊಹಮ್ಮದ್ ಪೈಗಂಬರರ ಜನಿಸಿದ ಸ್ಥಳ ಯಾವುದು? ಅರಬ್ ದೇಶದ ಮೆಕ್ಕಾ ನಗರ. ಎಲ್ಲಿದೆ ಇದು? ಅರಬಲ್ಲಿದೆ, ಅರಬ್. ಸೊ ಇಲ್ಲಿ ಪೆನ್ ಯಾಕೋ ಪ್ರಾಬ್ಲಮ್ ಕೊಡ್ತಾ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನು ಕರೆಕ್ಟ್ ಮಾಡ್ಕೊಳ್ಳೋಣ. ಕುರಾನ್ ಇಸ್ಲಾಂ ಧರ್ಮ, ಬೈಬಲ್ ಕ್ರೈಸ್ತ ಧರ್ಮ, ಕ್ರೈಸ್ತ ಧರ್ಮ. ಜೀಸಸ್ ಯೇಸು, ಕ್ರೈಸ್ತ ಅಂತಂದರೆ ರಕ್ಷಕ ಅಂತಕ್ಕಂತಹ ಅರ್ಥ ಬರುತ್ತೆ, ರಕ್ಷಕ. ಮೊಹಮ್ಮದ್ ಪೈಗಂಬರ್ ಅಮೀನಾ, ಯೇಸು ಕ್ರಿಸ್ತ ಮೇರಿ. ಅಮೀನಾಳ ಮಗ ಮೊಹಮ್ಮದ್ ಪೈಗಂಬರ್ ಆದರೆ ಯೇಸು ಕ್ರಿಸ್ತ ಮೇರಿಯ ಮಗ. ಮುಸ್ಲಿಂ ಅಂದರೆ ದೇವರಿಗೆ ಶರಣಾದವರು ಅಂತ ಹೇಳಿ. ಇಸ್ಲಾಂ ಅಂದರೆ ಏನಾಗದ್ರೆ ಅಂತ ಅಂದಾಗ ಶರಣಾಗತಿ, ಶರಣಾಗತಿ. ಆಯುರ್ವೇದ ಭಾರತೀಯರ ಒಂದು ಕೊಡುಗೆಯಾಗಿದೆ. ಯುನಾನಿ ಅರಬ್ಬರ ಕೊಡುಗೆಯಾಗಿದೆ, ಅರಬ್ಬರು. ಯೇಸುವಿನ ಕಾಲಾನಂತರ ಕ್ರೈಸ್ತ ಧರ್ಮಕ್ಕೆ ಮಾನ್ಯತೆ ನೀಡಿದ ಜಗತ್ತಿನ ಮೊಟ್ಟ ಮೊದಲ ಸಾಮ್ರಾಜ್ಯ ಯಾವುದು ಅಂತಂದಾಗ ನೋಡಿ, ರೋಮ್ ಸಾಮ್ರಾಜ್ಯ, ರೋಮ್ ಸಾಮ್ರಾಜ್ಯ. ಯೇಸುವಿನ ಬೋಧನೆಗಳನ್ನು ಅವನ ಎಷ್ಟು ಜನ ಪರಮಶಿಷ್ಯರು ಪ್ರಚಾರ ಮಾಡಿದರು ಅಂತಂದಾಗ 12 ಜನ. ಮೊಹಮ್ಮದ್ ಪೈಗಂಬರರ ಹೆಂಡತಿಯ ಹೆಸರು ಏನು ಅಂತಂದಾಗ ಖದೀಜಾ ಅಂತ ಹೇಳಿ. ಈಕೆ ಒಬ್ಳು ವಿಧವೆ, ಆಕೆಯನ್ನು ಮದುವೆ ಆಗ್ತಾರೆ ಖದೀಜಾ ಅಂತ ಹೇಳಿ. ರುಬಾಯತ್ ಮತ್ತು ಶಾನಾಮ ಕೃತಿಗಳು ಯಾವ ಭಾಷೆಯ ಶ್ರೇಷ್ಠ ಕೃತಿಗಳಾಗಿದ್ದಾವೆ ಅಂತಂದಾಗ ನೋಡಿ, ಪರ್ಷಿಯನ್ ಭಾಷೆ, ಪರ್ಷಿಯನ್ ಭಾಷೆಯ ಶ್ರೇಷ್ಠ ಕೃತಿಗಳು, ಪರ್ಷಿಯನ್ ಭಾಷೆ. ನೆಕ್ಸ್ಟ್, ಮೊಹಮ್ಮದ್ ಪೈಗಂಬರರ ತಂದೆ ಹೆಸರೇನು ಅಂತಂದಾಗ ಅಬ್ದುಲ್ಲಾ, ಅಬ್ದುಲ್ಲಾ ತಂದೆ ಹೆಸರು. ತಾಯಿ ಹೆಸರು ಅಮೀನಾ, ಅಮೀನಾ. ಟರ್ಕರ ಮೂಲಸ್ಥಾನ ಯಾವುದು? ಟರ್ಕರ ಮೂಲಸ್ಥಾನ ಮಧ್ಯ ಏಷ್ಯಾದ ತುರ್ಕಿಸ್ತಾನ, ಮಧ್ಯ ಏಷ್ಯಾದ ತುರ್ಕಿಸ್ತಾನ.
ಇದನ್ನು ಇವಾಗ ಟರ್ಕ್ಮೇನಿಸ್ತಾನ ಅಂತ ಕೂಡ ಕರೀತಾರೆ. ಮಂಗೋಲರ ಮೂಲ ಸ್ಥಾನ ಯಾವುದು? ಮಂಗೋಲರು ಮಧ್ಯ ಏಷ್ಯಾದಲ್ಲಿ ಹುಲ್ಲುಗಾವಲು ಪ್ರದೇಶಗಳಲ್ಲಿ ವಾಸ ಮಾಡ್ತಾ ಇರ್ತಾರೆ. ಇವರ ಮೂಲ ಸ್ಥಾನ ಮಧ್ಯ ಏಷ್ಯಾದ ಹುಲ್ಲುಗಾವಲು ನಾಡು. ಮಂಗೋಲರ ಮುಖ್ಯ ವೃತ್ತಿ ಏನಾಗಿತ್ತು? ಪಶು ಸಾಕಾಣಿಕೆ. ಪಶು ಸಾಕಾಣಿಕೆ ಆಗಿರುತ್ತೆ. ಇತಿಹಾಸ ಅಂತಂದರೆ ಹಿಂದೆ ಆಗಿರ್ತಕ್ಕಂತಹ ಘಟನೆಗಳನ್ನು ಅಧ್ಯಯನ ಮಾಡ್ತಕ್ಕಂತಹ ಒಂದು ಸಮಾಜ ವಿಜ್ಞಾನದ ಶಾಖೆಯನ್ನೇ ಇತಿಹಾಸ ಅಂತ ಕರೀತಾರೆ. ಅಲೆಮಾರಿ ಜನಾಂಗಕ್ಕೆ ಸೇರಿದಂತಹ ಟರ್ಕರ ಮೂಲಸ್ಥಾನ ಮಧ್ಯ ಏಷ್ಯಾದ ತುರ್ಕಿಸ್ತಾನ ಅಂತಕ್ಕಂಥದ್ದು, ತುರ್ಕಿಸ್ತಾನ. ಇಷ್ಟು ಪಾಯಿಂಟ್ಸ್ ಏನಿದೆ ಯಾವ ಪಾಠದಿಂದ ಬಂದಿದೆ ಅಂತ ಹೋದಾಗ ನೋಡಿ, ಜಗತ್ತಿನ ಪ್ರಮುಖ ಘಟನೆಗಳಲ್ಲಿ ಬರ್ತಕ್ಕಂಥದ್ದಾಗಿದೆ. ಇವುಗಳನ್ನು ನೀವು ನೆನ್ಪಿಟ್ಕೊಂಡ್ರೆ ಎಕ್ಸಾಮ್ ದೃಷ್ಟಿಯಿಂದ ಹೆಲ್ಪ್ಫುಲ್ ಆಗ್ತವೆ ಅಂತ ಹೇಳ್ತಾ ನೆಕ್ಸ್ಟು ಮುಂದಿನ ಒಂದು ವಿಡಿಯೋ ಒಂದು ಹೊಸ ಘಟಕದೊಂದಿಗೆ ಪ್ರಾರಂಭಿಸೋಣ. Thank you very much.